ಯಾವ ಜೀವದ ಹಾದಿ ಎಲ್ಲೆಲ್ಲಿ ತೆರೆವುದು? ನನ್ನ ಬದುಕಿನ ಕಥೆಯನ್ನ ಎಲ್ಲಿಂದ ಶುರು ಮಾಡ್ಲಿ ಅಂತ ಅನೇಕ ಸಲ ಯೋಚಿಸಿದ್ದೇನೆ. ಬಾಳಲ್ಲಿ ಪತಿಯು ದೂರ, ಕಣ್ಣಲ್ಲಿ ಪಿತನ ಘೋರ, ಈ ತರ ಒಂದು ಹಾಡಿತ್ತು, ಅದನ್ನ ಹಾಡ್ತಾ ಇದ್ದೆ. ಇದನ್ನ ನಾನು ನಮ್ಮಪ್ಪ ಬರ್ದಿರೋದು ಅಂತ ಹೇಳ್ದೆ. ಅದಕ್ಕೆ ಲೋಕೇಶ್, ಏಯ್ ಅದನ್ನು ನಾನ್ ಬರ್ದಿದ್ದು ಕಣೆ ಎಂದಿದ್ರು. ನಾನು ಪೆಚ್ಚಾಕಿದ್ದೆ. ಅದನ್ನು ಬರೆದವ್ರು ಯಾರು ಅಂತ ಕೊನೆಗೂ ಇತ್ಯರ್ಥ ಆಗ್ಲೇ ಇಲ್ಲ. ಬಿಂಕದ ಸಿಂಗಾರಿ, ಮೈ ಡೊಂಕಿನ ವೈಯಾರಿ, ಈ ಸವಿನಲಿಗೆ ನಿನ್ನಂತರಂಗ ಮಧುರಂಗ, ಈ ತರ ಈ ಹಾಡಿಗೆ ಡಾನ್ಸ್ ಮಾಡು ಅಂದ್ರು. ಅದನ್ ಕೇಳಿ ನನಗ್ ಗಾಬರಿನೇ ಆಗೋಯ್ತು.
ಪುಸ್ತಕ ಗಿರಿಜಾ ಪರಸಂಗ ಜೀವನ ಚರಿತ್ರೆ. ಪ್ರಕಾಶಕರು ಅಂಕಿತಾ ಪುಸ್ತಕ. ಪುಸ್ತಕ ನಿರೂಪಣೆ ಜೋಗಿ. ಓದಿದವರು ಗಿರಿಜಾ ಲೋಕೇಶ್.